ಭಾರತವು ಹಲವು ಸಾಗರಿಕ ದ್ವೀಪಗಳು ಮತ್ತು ಕೆಲವು ಮುಕುಜ ಭೂಮಿಯ ದ್ವೀಪಗಳನ್ನು ಹೊಂದಿದೆ. ಭಾರತವು ಒಟ್ಟು 247 ದ್ವೀಪಗಳನ್ನು ಹೊಂದಿದೆ. ಅವುಗಳಲ್ಲಿ ಬಂಗಾಳ ಕೊಲ್ಲಿಯಲ್ಲೇ ಸುಮಾರು 204 ದ್ವೀಪಗಳಿದ್ರೆ, ಅರಬ್ಬಿ ಸಮುದ್ರದಲ್ಲಿ 43 ದ್ವೀಪಗಳಿವೆ. ನಮಸ್ಕಾರ ಸ್ನೇಹಿತರೆ, ಭಾರತದ ಇತಿಹಾಸ ಸಂಚಿಕೆ 4 ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ಇವತ್ತು ನಮ್ಮ ದೇಶದಲ್ಲಿರುವಂಥ ದ್ವೀಪಗಳ ಬಗ್ಗೆ ಕೆಲವು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಭಾರತವು ಹಲವು ಸಾಗರಿಕ ದ್ವೀಪಗಳು ಮತ್ತು ಕೆಲವು ಮುಕುಜ ಭೂಮಿಯ ದ್ವೀಪಗಳನ್ನು ಹೊಂದಿದೆ. ಭಾರತವು ಒಟ್ಟು 247 ದ್ವೀಪಗಳನ್ನು ಹೊಂದಿದೆ. ಅವುಗಳಲ್ಲಿ ಬಂಗಾಳ ಕೊಲ್ಲಿಯಲ್ಲೇ ಸುಮಾರು 204 ದ್ವೀಪಗಳಿದ್ರೆ, ಅರಬ್ಬಿ ಸಮುದ್ರದಲ್ಲಿ 43 ದ್ವೀಪಗಳಿವೆ. ಬಂಗಾಳ ಕೊಲ್ಲಿಯಲ್ಲಿರುವ ದ್ವೀಪಗಳನ್ನು ಅಂಡಮಾನ್ ನಿಕೋಬಾರ್ ದ್ವೀಪಗಳೆಂದು ಕರೆಯುತ್ತಾರೆ. ಇವು ಭೂಮಿಯ ಒಳಗಿನ ಅಂತರಾಳಗಳ ಶಕ್ತಿಯ ಚಲನೆಯಿಂದ ಮತ್ತು ಜ್ವಾಲಾಮುಖಿಗಳಿಂದ ಉಂಟಾಗಿದೆ. ಅಂಡಮಾನ್ ದ್ವೀಪದ ಸಮೂಹದಲ್ಲೇ 4 ಪ್ರಮುಖ ದ್ವೀಪಗಳಿವೆ. ಅವುಗಳು ಯಾವುದೆಂದರೆ ಉತ್ತರ ಅಂಡಮಾನ್, ಮಧ್ಯ ಅಂಡಮಾನ್, ದಕ್ಷಿಣ ಅಂಡಮಾನ್ ಮತ್ತು ಚಿಕ್ಕ ಅಂಡಮಾನ್. ಪೋರ್ಟ್ ಬ್ಲೇರ್ ಅಂಡಮಾನ್ ಮತ್ತು ನಿಕೋಬಾರ್ಗಳ ರಾಜಧಾನಿಯಾಗಿದೆ. ಇದು ದಕ್ಷಿಣ ಅಂಡಮಾನ್ ದ್ವೀಪದಲ್ಲಿದೆ. ಈ ದ್ವೀಪ ಸಮೂಹಗಳ ಒಟ್ಟು ವಿಸ್ತೀರ್ಣವು 6,682 ಚದುರ ಕಿಲೋಮೀಟರ್ಗಳೆಂದು ಅಂದಾಜಿಸಲಾಗಿದೆ. ಮಧ್ಯ ಅಂಡಮಾನ್ ಭಾರತದ ಅತಿದೊಡ್ಡ ದ್ವೀಪವಾಗಿದ್ದು, ಇದು 70 ಕಿಲೋಮೀಟರ್ ಉದ್ದ, 30 ಕಿಲೋಮೀಟರ್ ಅಗಲವಾಗಿದೆ. ವಾರಕೊಂಡಾಮ ಮತ್ತು ಬ್ಯಾರನ್ ಎಂಬ ಜ್ವಾಲಾಮುಖಿ ದ್ವೀಪಗಳು ಈ ಗುಂಪಿನಲ್ಲಿರುವಂಥ ದ್ವೀಪಗಳಾಗಿವೆ. ನಿಕೋಬಾರ್ ದ್ವೀಪದ ಸಮೂಹದಲ್ಲಿಯೇ ಕಾರ್ ನಿಕೋಬಾರ್, ಚಿಕ್ಕ ನಿಕೋಬಾರ್, ದೊಡ್ಡ ನಿಕೋಬಾರ್ ಎಂಬ 3 ದ್ವೀಪ ಸಮೂಹಗಳಿವೆ. ಇವು ಸಮೃದ್ಧ ಜಲ, ಸಸ್ಯ ಮತ್ತು ಜೀವ ಸಂಕುಲನಗಳಿಂದ ಕೂಡಿವೆ. ಅರಬ್ಬಿ ಸಮುದ್ರದಲ್ಲಿರುವ ದ್ವೀಪಗಳನ್ನು ಲಕ್ಷದ್ವೀಪಗಳೆಂದು ಕರೆಯುತ್ತಾರೆ. ಇವು ಕೇರಳ ರಾಜ್ಯಕ್ಕೆ ಅತಿ ಸಮೀಪದಲ್ಲೇ ಇದೆ. ಇವು ಹವಳ ದಿಬ್ಬಗಳಿಂದ ಸುತ್ತುವರಿದಿದೆ. ಕರವತ್ತಿಯು ಲಕ್ಷದ್ವೀಪಗಳ ರಾಜಧಾನಿಯಾಗಿದೆ. ಅಮೀನ್, ದಿವಿ ಮತ್ತು ಮಿನಿಕಾಯಗಳು ಲಕ್ಷದ್ವೀಪಗಳಲ್ಲೇ ಪ್ರಮುಖ ದ್ವೀಪ ಸಮೂಹಗಳಾಗಿವೆ. ಇವು ಭಾರತದಲ್ಲಿರುವ ದ್ವೀಪಗಳ ಮಾಹಿತಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ. ವಿಡಿಯೋವನ್ನು ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದವನ್ನು ಸಲ್ಲಿಸುತ್ತಾ, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.